ನೋಡಿ, ಇಷ್ಟೇ ಸಿಕ್ಕಿತ್ತು. ಇದನ್ನು ಏನು ಮಾಡೋದು, ಪದಾರ್ಥ ಮಾಡೋದಾ, ಶಾಪಿಗೆ ಕೊಡೋದಾ ಅಂಥೇಳಿ ನಮ್ಮ ದುರದೃಷ್ಟ ಅಂತಲೇ ಹೇಳಬೇಕು. ಇಳಲಿಕ್ಕೆ ಆಗ್ತಿರ್ಲಿಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲಿ ಒಂದು ದೊಡ್ಡ ದುರಂತವೇ ನಡೆದಿತ್ತು. Vitha family ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಾನು ಕುಂಬಳಕಾಯಿ ದೋಸೆ ಮಾಡಿದ್ದೆ. ಹಾಗೆ ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಗಿ ಇವಾಗ ಇವತ್ತಿನ ಕೆಲಸವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಹೀರೆಕಾಯಿ ಹಾಗೂ ಮೊಳಕೆ ಬರಿಸಿದ ಹೆಸರು ಕಾಳಿನ ಪದಾರ್ಥ ಮಾಡ್ತಾ ಇದ್ದೇನೆ. ಸಿಂಪಲಾಗಿ ಒಂದು ಸಾರು ಮಾಡ್ತಾ ಇದ್ದೇನೆ. ಹಾಗಾಗಿ ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮೊದಲು ಕೆಲವೆಲ್ಲ ಕೆಲಸ ಆಗಬೇಕು, ಆಮೇಲೆ ಅಡುಗೆಯನ್ನು ಸ್ಟಾರ್ಟ್ ಮಾಡೋದು. ಮೊದಲಿಗೆ ನನಗೆ ವಾಷಿಂಗ್ ಮಿಷಿನಲ್ಲಿದ್ದ ಬಟ್ಟೆಯನ್ನು ತೆಗೆದು ಒಣ ಹಾಕಬೇಕು, ಆಮೇಲೆ ಮನೆ ಗುಡಿಸಬೇಕು, ಮತ್ತು ನನಗೆ ಅಡುಗೆ ಮಾಡಬೇಕು. ಇಲ್ಲಿ ನಾವು ಸ್ವಲ್ಪ ಅಲಸಂದೆ ಮಾಡಿದ್ದೇವೆ, ಅದಕ್ಕೆಲ್ಲ ರೋಗ ಬಿದ್ದಿದೆ. ಆದರೂ ಕೆಲವು ಅಲ್ಲಲ್ಲಿ ಕೆಲವು ಅಲಸಂದೆ ಆಗಿದೆ. ಮೊನ್ನೆ ನಾವು ಪದಾರ್ಥ ಮಾಡಿದ್ದೆವು, ಆದರೆ ಇವತ್ತು ಮತ್ತೆ ಪದಾರ್ಥ ಮಾಡಲಿಕ್ಕೆ ಬೇಡ, ಹಾಗಾಗಿ ಅದನ್ನು ಇವಾಗ ತೆಗೆದು ಅಂಗಡಿಗೆ ಕೊಡಬೇಕು. ನೋಡು, ಜಾಸ್ತಿ ಸಿಗಲಿಕ್ಕಿಲ್ಲ, ಯಾಕೆಂದರೆ ಆಗುವಾಗಲೇ ಹುಳ, ಅಂದರೆ ಹೂ ಬಿಡುವಾಗಲೇ ಅದಕ್ಕೆ ಹುಳ ಬಿದ್ದಿದೆ, ಹಾಗಾಗಿ ಜಾಸ್ತಿ ಆಗೋದಿಲ್ಲ. ಒಂಥರ ಕಪ್ಪು ಹುಳ ಎಲ್ಲ ಬಿದ್ದಿದೆ, ಇಲ್ಲದಿದ್ದರೆ ತುಂಬಾ ಜಾಸ್ತಿ ಆಗ್ತಿತ್ತು. ಆ ಹುಳ ಎಲ್ಲ ಹೇಗಿರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನಾನು ಅದಕ್ಕೆ ಎಂಥ ಬೂದಿಯನ್ನು ಹಾಕಿದ್ದೆ, ಸ್ವಲ್ಪ ಸ್ವಲ್ಪ ಬಿಸಿ ಇರುವ ಬೂದಿಯನ್ನು ಹಾಕಿದರೆ ಆದರೂ ಅದು ಸಾಯಲಿಲ್ಲ. ಮತ್ತು ಬೇರೆ ಏನೋ ಸ್ಪ್ರೇ ಎಲ್ಲ ಮಾಡಿದರು ಜಾನ್, ಆದರೂ ಅದು ಹಾಗೇ ಇದೆ. ನಿಮಗೆ ತೋರಿಸ್ತೇನೆ ನೋಡಿ. ಈ ಥರ ಫುಲ್ಲು ಕಪ್ಪಗಾಗಿ ಬಿಡ್ತದೆ ನೋಡಿ, ಇದು ಫುಲ್ಲು ಹುಳ ಅದರಲ್ಲಿ. ಹಾಗೆ ನಾನು ನಿನ್ನೆ ಎಲ್ಲ ಇದಕ್ಕೆ ಬೂದಿ ಹಾಕಿದ್ದೆ ನೋಡಿ, ಅದು ಬೂದಿ ಹಾಕಿದರೂ ಪ್ರಯೋಜನ ಆಗಲಿಲ್ಲ. ಜ ಇವತ್ತು ನೋಡುವಾಗ ಜಾಸ್ತಿನೇ ಆಗಿದೆ ನೋಡಿ, ಎಲ್ಲ ಬಳ್ಳಿಗೆಲ್ಲ ವಿಸ್ತರಿಸಿದೆ ನೋಡಿ. ಹಾಗೆ ಬಿದ್ದ ಕೂಡಲೇ ಅದು ಅಲಸಂದೆಗೂ ಕೂಡ ಮುತ್ತಿಗೆ ಹಾಕ್ತದೆ, ಅಲಸಂದೆ ಕೂಡ ಹಾಗೆಯೇ ಕಪ್ಪಗಾಗಿ ಬಿಡ್ತದೆ. ಇಲ್ಲದಿದ್ದರೆ ಈ ಥರದ ಹುಳ ಬಿದ್ದಿಲ್ಲದಿದ್ದರೆ ತುಂಬಾ ಅಲಸಂದೆ ಆಗ್ತಿತ್ತು. ಹಾಗೆಯೇ ಸ್ವಲ್ಪ ಎಡಿಸುಡಿ ಕಡ್ಡಿ ಮಾಡಲಿಕ್ಕಿದೆ, ಹಾಗಾಗಿ ತೆಂಗಿನ ಗರಿಗೆ ಇಲ್ಲಿ ನೀರು ಹಾಕಿಟ್ಟಿದ್ದಾರೆ. ನಾನಿಲ್ಲಿ ಕಟ್ ಮಾಡಿ ತಂದಿಟ್ಟಿದ್ದೆ, ಜಾನ್ ಅವರು ಇದಕ್ಕೆ ನೀರು ಹಾಕಿದ್ದಾರೆ. ಇನ್ನು ಇವತ್ತು ಟೈಮ್ ಸಿಕ್ಕಿದರೆ ಇದರಿಂದ ಕಡ್ಡಿ ತೆಗಿಬೇಕು. ನೀರು ಹಾಕಿ ಇಡೋದು ಯಾಕೆ ಅಂದರೆ ಒಣಗಿದಾಗ ತೆಗಿಲಿಕ್ಕೆ ಕಷ್ಟ ಆಗ್ತದೆ, ಸ್ವಲ್ಪ ಮೆತ್ತಗಿದ್ರೆ ಬೇಗನೆ ತೆಗೆದಾಗ್ತದೆ. ಇಲ್ಲದಿದ್ದರೆ ತುಂಬಾ ಅಲಸಂದೆ ಆಗಬೇಕಿತ್ತು, ಆದರೆ ಏನು ಮಾಡೋದು, ನಾವು ಪಟ್ಟ ಕಷ್ಟಕ್ಕೆ ಪ್ರತಿಫಲ ಸಿಗುವುದೇ ತುಂಬ ಕಡಿಮೆ. ನೋಡಿ, ಇಷ್ಟೇ ಸಿಕ್ಕಿತ್ತು. ಇದನ್ನು ಏನು ಮಾಡೋದು, ಪದಾರ್ಥ ಮಾಡೋದಾ, ಶಾಪಿಗೆ ಕೊಡೋದಾ ಅಂಥೇಳಿ ಯೋಚನೆ ಮಾಡೋದು. ಇದು ಉದ್ದ ಇದ್ದ ಕಾರಣ ಸ್ವಲ್ಪ ಪದಾರ್ಥ ಚೆನ್ನಾಗಿ ಆಗ್ತದೆ, ಒಂದು ಮನೆಗೆ ಸಾಕಾಗ್ತದೆ ಅಷ್ಟು ಇದೆ ಇದರಲ್ಲಿ. ಆದರೆ ತುಂಬಾ ಕಡಿಮೆ ಆಯಿತು, ಹುಳ ಬಿದ್ದ ಕಾರಣ ಜಾಸ್ತಿ ಆಗೋದಿಲ್ಲ. ಇನ್ನು ಬಟ್ಟೆಯನ್ನು ತೆಗೆದು ಒಣ ಹಾಕಬೇಕು, ಆಮೇಲೆ ಮನೆ ಗುಡಿಸಬೇಕು.
ಎಂಥದ ಬೆಕ್ಕಿನ ವಿಡಿಯೋ ತೆಗೀದ? ಒಂದು ಡ್ಯಾನ್ಸ್ ಮಾಡ್ತಾ ಉಂಟಲ್ಲಿ. ಹ್ಞೂ. ಹಾಗೆ ಬಟ್ಟೆ ಒಣ ಹಾಕುವ ಕೆಲಸ ಒಂದಾಯಿತು. ನಾನು ಡೈಲಿ ಯೂಸ್ ಮಾಡೋದು ಮನೆಯಲ್ಲಿ ಹಾಕುವಂಥ ಬಟ್ಟೆಯನ್ನು ಮಾತ್ರ ವಾಷಿಂಗ್ ಮಿಷಿನಲ್ಲೇ ಹಾಕೋದು, ಉಳಿದದೆಲ್ಲವನ್ನು ನಾನು ಕೈಯಲ್ಲೇ ವಾಶ್ ಮಾಡೋದು. ಮನ್ವಿತಳ ಯೂನಿಫಾರ್ಮನ್ನು ಕೂಡ ಹಾಗೆ ಕೈಯಲ್ಲೇ ವಾಶ್ ಮಾಡೋದು. ಯಾವಾಗಲೂ ಅವಳು ಈವ್ನಿಂಗ್ ಟೈಮಿಗೆ ಬಂದು ವಾಶ್ ಮಾಡಿ ಒಣ ಹಾಕ್ತಾಳೆ. ಆದರೆ ಇವಾಗ ಎಕ್ಸಾಮ್ ಆದ ಕಾರಣ ಬರುವಾಗ ಲೇಟ್ ಆಗ್ತದೆ, ಹಾಗೆ ನಾನೇ ಇವಾಗ ವಾಶ್ ಮಾಡಬೇಕು. ನಾವು ಒಳ್ಳೆ ಬಟ್ಟೆಯನ್ನು ಬಿಸಿಲಿಗೆ ಒಣ ಹಾಕೋದ್ರ ಬದಲು ನೆರಳಿಗೆ ಹಾಕಿದರೆ ಒಳ್ಳೆಯದು. ಬಿಸಿಲಿಗೆ ಹಾಕೋದಾದರೂ ಬಟ್ಟೆಯನ್ನು ನಾವು ಉಲ್ಟಾ ಮಾಡಿ ಹಾಕಬೇಕು. ಇಲ್ಲಾಂದರೆ ಇವಾಗಿನ ಬಟ್ಟೆ ಎಲ್ಲ ಕಾಟನ್ ಮೆಟೀರಿಯಲ್ಲೇ ಇರ್ತದೆ ಹೆಚ್ಚಾಗಿ, ಅದು ಬೇಗನೆ ಫೇಡ್ ಆಗಿಬಿಡ್ತದೆ, ಕಲರ್ ಹೋಗಿ ಡಿಮ್ ಆಗ್ತದೆ, ಮತ್ತು ನಮಗೆ ಯೂಸ್ ಮಾಡಲಿಕ್ಕೆ ಒಳ್ಳೆಯದಾಗೋದಿಲ್ಲ. ನಾನು ಎಲ್ಲ ಬಟ್ಟೆಯನ್ನು ಕೂಡ ಹಾಗೆ ಒಳ್ಳೆ ಚೆನ್ನಾಗಿರುವ ಬಟ್ಟೆಯನ್ನು ಬಿಸಿಲಿಗೆ ಹಾಕೋದಿಲ್ಲ, ಉಲ್ಟಾ ಮಾಡಿ ನಾನು ಒಳಗಡೆನೆ ನೆರಳಿರುವ ಕಡೆ ಹಾಕ್ತೇನೆ. ಹಾಗೆಯೇ ಕೆಲವೊಮ್ಮೆ ಬಿಸಿಲು ಕಡಿಮೆ ಇದ್ದಾಗ ಮಾತ್ರ ಹೊರಗಡೆ ಹಾಕಿ ಒಣಗಿಸ್ಬೋದು. ಇಲ್ಲಾಂದರೆ ನಾವು ಡೈರೆಕ್ಟ್ ಬಿಸಿಲಿಗೆ ಹಾಕಿದರೆ ನಮ್ಮ ಬಟ್ಟೆ ಬೇಗನೆ ಡಿಮ್ ಆಗಿ ಬಿಡ್ತದೆ. ನಾವು ಐದಾರು ಸಾರಿ ಯೂಸ್ ಮಾಡೋದರ ಬದಲು ಎರಡು ಸಾರಿ ಯೂಸ್ ಮಾಡಿದಾಗಲೇ ಅದು ಡಿಮ್ ಆಗಿ ಹೋಗ್ಬೋದು. ಹಾಗಾಗಿ ನಿಮಗೆ ಇದೊಂದು ಟಿಪ್ಸ್ ನಾನು ಹೇಳೋದು, ಒಳ್ಳೆ ಬಟ್ಟೆಯನ್ನು ನಾವು ಬಿಸಿಲಿಗೆ ಒಣಗಿಸೋದರ ಬದಲು ನೆರಳಲ್ಲಿ ಒಣಗಿಸಿದರೆ ತುಂಬಾ ಒಳ್ಳೆಯದು. ಇವಾಗ ಬಟ್ಟೆ ಒಣ ಹಾಕಿ ಮನೆ ಗುಡಿಸಿ ಒರೆಸಿ ಕೂಡ ಆಯಿತು. ಇನ್ನು ನನಗೆ ಅಡುಗೆ ಮಾಡಬೇಕು, ಹೀಗೆ ಅನ್ನಕ್ಕೆ ಇಡಬೇಕು, ಆಮೇಲೆ ಪದಾರ್ಥ ಮಾಡ್ತೇನೆ. ಬನ್ನಿ ಇವಾಗ ಕಿಚನಿಗೆ ಹೋಗೋಣ. ಇವಾಗ ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅಕ್ಕಿ ತೊಳೆದು ಹಾಕ್ತೇನೆ. ಅಷ್ಟೊತ್ತಲ್ಲಿ ನಾನು ಪದಾರ್ಥಕ್ಕೆ ರೆಡಿ ಮಾಡ್ತೇನೆ. ಇವಾಗ ಹೀರೆಕಾಯಿ ಹಾಗೂ ಹೆಸರು ಮೊಳಕೆ ಬರಿಸಿದ ಹೆಸರು ಕಾಳು ಹಾಕಿ ಪಲ್ಯ ಮಾಡಲಿಕ್ಕೆ, ಮೊಳಕೆ ಬರಿಸಿದ ಹೆಸರು ಕಾಳು ಹಾಗೂ ಹೀರೆಕಾಯಿ ಹಾಕಿ ಸಾರು ಮಾಡಲಿಕ್ಕೆ ಮಸಾಲವನ್ನು ರೆಡಿ ಮಾಡ್ತೇನೆ. ಇವಾಗ ನೋಡೋಣ ಇದಕ್ಕೆ ಏನೆಲ್ಲ ಮಸಾಲವನ್ನು ಹಾಕಿದ್ದೇನೆ ಅಂತೇಳಿ. ಹೀರೆಕಾಯಿ ಹಾಗೂ ಮೊಳಕೆ ಬರಿಸಿದ ಕಾಳಿನ ಸಾರು ಮಾಡಲಿಕ್ಕೆ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೇನೆ, ಒಂದು ಕಪ್ ಆಗುವಷ್ಟು. ಐದು ಒಣಮೆಣಸು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಟೀ ಸ್ಪೂನು ಕೊತ್ತಂಬರಿ ಕಾಳು, ಸ್ವಲ್ಪ ಹುಣಸೆ ಹಣ್ಣು, ಒಂದು ಸಣ್ಣ ನೀರುಳ್ಳಿ, ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಸಿನ ತೊಗೊಂಡಿದ್ದೇನೆ. ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಹಾಕ್ತಿಲ್ಲ, ಬೆಳ್ಳುಳ್ಳಿಯಲ್ಲಿ ನಾನು ಒಗ್ಗರಣೆಯನ್ನು ಕೊಡ್ತೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಕೂಡ ಗ್ರೈಂಡ್ ಆಯಿತು.
ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ನೋಡಿ, ಮೂರು ಹೀರೆಕಾಯಿ ಇದೆ ನಮ್ಮ ಮನೆಯಲ್ಲೇ ಅದು. ಎಲ್ಲದಕ್ಕೂ ಹುಳ ಅಂತ ಹೇಳೋದಕ್ಕೆ ನೋಡಿ, ಇದು ಕೂಡ ಒಂದು ಸಾಕ್ಷಿ. ಆದದ್ದು ಕೂಡ ಈ ಥರ ಹುಳಾಗಿ ಆಗ್ತದೆ. ಇವಾಗ ಇದರಲ್ಲಿ ಚೆನ್ನಾಗಿರೋದನ್ನು ಕಟ್ ಮಾಡಿ ತೆಗೆದು ಮೊಳಕೆ ಬರಿಸಿದ ಹೆಸರು ಕಾಳು ಎರಡು ಹಾಕಿ ಇವಾಗ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಹೆಸರು ಕಾಳು ಚೆನ್ನಾಗಿ ಮೊಳಕೆ ಬಂದಿದೆ. ಇವಾಗ ನೋಡಿ, ಹೀರೆಕಾಯಿಯನ್ನು ಕಟ್ ಮಾಡಿ ಮೊಳಕೆ ಬರಿ ಮೊಳಕೆ ಬಂದ ಹೆಸರು ಕಾಳು ಜೊತೆಗೆ ಹಾಕಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಗೂ ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಹಾಕ್ತೇನೆ. ಇನ್ನು ಇದನ್ನು ಚೆನ್ನಾಗಿ ಬೇಯಿಸ್ತೇನೆ. ನೋಡಿ, ಇಲ್ಲಿ ಹೀರೆಕಾಯಿ ಹಾಗೂ ಹೆಸರು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಇವಾಗ ಸ್ವಲ್ಪ ಉಪ್ಪು ಬೇಕು ಇದಕ್ಕೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ನೋಡಿ, ಇವಾಗ ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ಆಮೇಲೆ ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ತೇನೆ.
When on the cows came and heavy.
ನೋಡಿ, ಇವಾಗ ಪದಾರ್ಥ ಕುದೀತಾ ಇದೆ. ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು. ಈಗ ನಾನು ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿಯನ್ನು ಹಾಗೂ ಹಿಂಗನ್ನು ಹಾಕಿದ್ದೇನೆ. ನೋಡಿ, ಇವಾಗ ಇವತ್ತಿನ ಸ್ಪೆಷಲ್ ಪದಾರ್ಥ ರೆಡಿ ಆಯಿತು. ಇವಾಗ ಪದಾರ್ಥ ಮಾಡಿ ಆಯಿತು. ಹಾಗೆ ಇವಾಗ ಹತ್ತು ಗಂಟೆಗೆ ಟೀ ಮಾಡ್ತಾ ಇದ್ದೇನೆ. ಇವತ್ತು ಪದಾರ್ಥ ಎಲ್ಲ ಬೇಗ ಆಯಿತು, ಹತ್ತು ಗಂಟೆಗೆ ಆಯಿತು. ಇನ್ನು ಅನ್ನ ಒಂದು ಬೆಂದರೆ ಆಯಿತು. ಹಾಗೆ ಇವಾಗ ಟೀ ಮಾಡ್ತೇನೆ. ಟೀ ಮಾಡಿ ಟೀ ಕುಡ್ದಾದ್ಮೇಲೆ ಮತ್ತೆ ತೋಟಕ್ಕೆ ಹೋಗಿ ಹುಲ್ಲು ತರಲಿಕ್ಕಿದೆ. ತುಂಬ ಸಮಯದ ನಂತರ ಇವತ್ತು ಹುಲ್ಲಿಗೆ ಬಂದಿದ್ದೇವೆ. ಹಾಗೆ ಬೇಗನೆ ಸ್ವಲ್ಪ ಹುಲ್ಲು ತಗೊಂಡು ಹೋಗಬೇಕು. ನೋಡಿ, ಜಾನ್ ಹುಲ್ಲು ತೆಗಿತಾ ಇದ್ದಾರೆ. ಇಲ್ಲೆಲ್ಲ ತುಂಬ ಹುಲ್ಲಾಗಿದೆ. ಇವಾಗ ಇದನ್ನೆಲ್ಲ ಇವಾಗ ಕೊಯ್ಬೇಕು. ನಾವು ತೋಟಕ್ಕೆ ಬಂದು ಹುಲ್ಲು ಕೊಂಡೋಗದೆ ಬರ್ತಿ ಎರಡು ತಿಂಗಳಾಯಿತು. ಹಾಗೆ ಎರಡು ತಿಂಗಳ ನಂತರ ಕೊಂಡೋಗ್ಲಿಕ್ಕೆ ಬಂದಿದ್ದೇವೆ. ಹಾಗೆ ಎರಡು ತಿಂಗಳು ಹುಲ್ಲು ಕೊಯ್ಯದೆ ಎಲ್ಲ ಕಡೆ ಹುಲ್ಲು ತುಂಬಾ ಬೆಳೆದಿದೆ. ಈ ಹುಲ್ಲನ್ನು ಯಾಕೆ ನಾವು ಇಷ್ಟು ಸಮಯ ಕೊಂಡೋಗಲಿಲ್ಲ ಅಂತೇಳಿ ಮತ್ತೆ ನಿಮಗೆ ನಾನು ಹೇಳ್ತೇನೆ.
ನಾವು ತೋಟಕ್ಕೆ ಬಂದು ಹುಲ್ಲು ಕೊಂಡೋಗದೆ ಬರ್ತಿ ಎರಡು ತಿಂಗಳಾಯಿತು. ಹಾಗೆ ಎರಡು ತಿಂಗಳ ನಂತರ ಇವತ್ತು ನಾವು ಹುಲ್ಲು ತಗೊಂಡೋಗಿ ಹುಲ್ಲು ತಗೊಂಡೋಗ್ಲಿಕ್ಕೆ ಬಂದಿದ್ದೇವೆ. ಹಾಗೆ ಎರಡು ತಿಂಗಳು ಹುಲ್ಲು ಕೊಯ್ಯದೆ ಎಲ್ಲ ಕಡೆ ಹುಲ್ಲು ತುಂಬಾ ಬೆಳೆದಿದೆ. ಈ ಹುಲ್ಲನ್ನು ಯಾಕೆ ನಾವು ಇಷ್ಟು ಸಮಯ ಕೊಂಡೋಗಲಿಲ್ಲ ಅಂತೇಳಿ ಮತ್ತೆ ನಿಮಗೆ ನಾನು ಹೇಳ್ತೇನೆ. ಹುಲ್ಲನ್ನು ಯಾಕೆ ಕೊಂಡೋಗಲಿಲ್ಲ ಅಂತೇಳಿ ಈ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ಎಂಡ್ ತನಕ ನೋಡಿದರೆ ಯಾಕೆ ನಾವು ಎರಡು ತಿಂಗಳ ತನಕ ಹುಲ್ಲನ್ನು ಕೊಂಡೋಗಲಿಲ್ಲ ಅಂತೇಳಿ ನಿಮಗೆ ಗೊತ್ತಾಗ್ತದೆ.
Sitä ei kuitenkaan kata
ಹುಲ್ಲು ಕೊಯ್ಯದೆ ಕೊಯ್ಯದೆ ಅಡಿಕೆ ಮರದ ಬುಡದಲ್ಲೆಲ್ಲ ಹುಲ್ಲು ತುಂಬಿದೆ. ಈ ಹಳದಿ ಹೂವಿನ ಹುಲ್ಲು ಸ್ವಲ್ಪ ಇದ್ದರೆ ಸಾಕು, ಇಡೀ ತೋಟಕ್ಕೆ ಹಬ್ಬಿ ಬಿಡ್ತದೆ. ನೋಡಿ, ಎರಡು ಗೋಣಿ ಹುಲ್ಲು ತೆಗಿಲಿಲ್ಲ, ಸ್ವಲ್ಪ ಕಡಿಮೆ ತೆಗೆದದ್ದು. ಹುಲ್ಲಾಯಿತು, ಹುಲ್ಲು ತೆಗೆದಾಯಿತು. ಇನ್ನು ಮನೆಗೆ ಹೋಗೋದು. ಮತ್ತು ಇವತ್ತು ಇಡೀ ದಿವಸಕ್ಕೆ ಸಾಕು, ಸಾಯಂಕಾಲ ನೆಟ್ಟ ಹುಲ್ಲನ್ನು ತೆಗೆದು ಹಾಕುದು. ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಹಾಗೆ ಇವಾಗ ಊಟ ಮಾಡಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಹಾಗೆ ನನಗೆ ಸ್ವಲ್ಪ ಸ್ಟಿಚ್ ಮಾಡಲಿಕ್ಕಿದೆ. ಇವಾಗ ಮೊದಲಿಗೆ ಆ ಸ್ಟಿಚಿಂಗ್ ಕೆಲಸವನ್ನು ಮುಗಿಸ್ತೇನೆ. ಆಮೇಲೆ ಇವತ್ತಿನಿಂದ ಮತ್ತೆ ನಮ್ಮ ರುಟೀನ್ ಸ್ಟಾರ್ಟ್ ಆಗಿದೆ.
ಎರಡು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸ್ಥಗಿತಗೊಂಡಿದ್ದ ಕೆಲಸ ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ ನೋಡಿ. ಇವತ್ತಿನಿಂದ ಹುಲ್ಲಿಗೆ ನೀರು ಕೂಡ ಹಾಕ್ತಾರೆ. ನಾನು ಎರಡು ಮೂರು ಸಲ ನಿಮಗೆ ತೋರಿಸಿದ್ದೆ ಹುಲ್ಲು ಎಷ್ಟು ದೊಡ್ಡದಾಗಿ ಬೆಳೆದಿದೆ, ಯಾಕೆ ತೆಗಿಲಿಲ್ಲ ಅಂತೇಳಿ. ಹಾಗೆ ಈ ದಿನ ನಿಮಗೆ ಹೇಳ್ತೇನೆ ಯಾಕೆ ನಾವು ಹುಲ್ಲನ್ನು ತೆಗೆದಿರಲಿಲ್ಲ, ಏನಾಗಿತ್ತು ಅಂತೇಳಿ. ನೋಡಿ, ಇದು ಮನೆಯ ಹಿಂಭಾಗದಲ್ಲಿರುವ ಹುಲ್ಲು ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಅದೇ ರೀತಿ ಮನೆಯ ಮುಂಭಾಗದಲ್ಲಿ ಕೂಡ ತುಂಬಾ ದೊಡ್ಡದಾಗಿ ಬೆಳೆದಿದೆ. ಮನೆಯಲ್ಲಿ ಹುಲ್ಲು ಯಾಕೆ ಹಾಗೆಯೇ ಉಳೀತು ಅಂತ ಇವತ್ತು ಹೇಳ್ತಾ ಇದ್ದೇನೆ. ಆ ದಿನ ಇವತ್ತು ಬಂತು. ಹೇಳಬೇಕು ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂದರೆ ನಮ್ಮ ಮನೆಯಲ್ಲೊಂದು ದೊಡ್ಡ ದುರಂತವೇ ನಡೆದಿತ್ತು ಎರಡು ತಿಂಗಳ ಹಿಂದೆ. ತುಂಬಾ ಟೆನ್ಷನ್, ಬೇಜಾರೆಲ್ಲ ಆಯಿತು. ಹಾಗಾಗಿ ನಾನು ನಿಮಗೆ ಅದರ ವಿಷಯವನ್ನು ಹೇಳಿರಲಿಲ್ಲ. ಈ ಹುಲ್ಲು ನೋಡುವಾಗ ಎಲ್ಲ ನಮಗೆ ತುಂಬಾ ಬೇಜಾರಾಗ್ತಿತ್ತು. ಇಷ್ಟು ಹುಲ್ಲೆಲ್ಲ ಇದೆ, ನಾವು ತೆಗೆಯುವುದಿಲ್ಲ ಅಂತೇಳಿ ತುಂಬಾ ಬೇಜಾರಾಗ್ತಿತ್ತು. ಆದರೆ ಈ ಬೇಜಾರಿಗೆ ಕೂಡ ಒಂದು ಕಾರಣ ಇದೆ. ನಮ್ಮದು ಮೊದಲಿನ ದನ ಅಂದರೆ ತಂದು ಒಂದು ಟೂ ಮಂತ್ಸ್ ಆಗಿತ್ತಷ್ಟೇ. ಡೈಲಿ ನಾವು ಹುಲ್ಲು ಮೇಯಲಿಕ್ಕೆ ಹೊರಗಡೆ ಕಟ್ತಿದ್ದೆವು. ಆ ದಿವಸ ಕೂಡ ನಾವು ಕಟ್ಟಿದ್ದೆವು. ಸ್ವಲ್ಪ ಗುಡ್ಡ ಎಲ್ಲ ಇದೆ, ನಾವು ಡೈಲಿ ಹೆಚ್ಚಾಗಿ ಕಟ್ಟುವಲ್ಲೇ ಆ ದಿವಸ ಕೂಡ ಕಟ್ಟಿದ್ದೆವು. ಆದರೆ ಏನು ಮಾಡೋದು, ನಮ್ಮ ದುರದೃಷ್ಟ ಅಂತಲೇ ಹೇಳಬೇಕು. ಆ ದಿವಸ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ ಆ ದನ ಮೇಲಿನಿಂದ ಕೆಳಗೆ ಬಿದ್ದು ಸತ್ತು ಹೋಯಿತು. ನನಗೆ ಆ ದಿವಸ ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ ಮನೆಯೊಳಗೆ. ಜಾನ್ ಅವರು ಬೇರೆ ಕೆಲಸದಲ್ಲಿದ್ದರು. ಪ್ರತಿದಿನ ನಾವು ದನವನ್ನು ಹೊರಗಡೆ ಕಟ್ಟಿದರೆ ಅವಾಗವಾಗ ಹೋಗಿ ನೋಡಿ ಬರ್ತೇವೆ. ಒಂದ ನಾನು ಹೋಗ್ತೇನೆ ಅಥವಾ ಜಾನ್ ಹೋಗ್ತಾರೆ. ಹಾಗೆ ಆ ದಿವಸ ನನಗೆ ಹುಷಾರಿಲ್ಲದ ಕಾರಣ ನಾನು ಮಲಗಿದ್ದೆ, ಜಾನ್ ಅವರು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ನೋಡುವಾಗ ಅದು ಮೇಲಿನಿಂದ ಕೆಳಗೆ ಬಿದ್ದು ಸತ್ತು ಹೋಗಿತ್ತು. ನೋಡಿ ಅಂತೂ ತುಂಬಾ ಶಾಕ್ ಕೂಡ ಆಯಿತು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಕೂಡಲೇ ಜಾನ್ ಅವರು ಓಡಿ ಹೋಗಿ ಡಾಕ್ಟ್ರನ್ನೆಲ್ಲ ಕರೆದುಕೊಂಡು ಬಂದರು. ಅಷ್ಟೊತ್ತಾಗುವಾಗ ಅದು ಸತ್ತು ಹೋಗಿತ್ತು. ಮತ್ತೇನು ಮಾಡೋದು, ಏನು ಮಾಡಲಿಕ್ಕಾಗೋದಿಲ್ಲ. ನಾವು ಇನ್ಶೂರೆನ್ಸ್ ಇನ್ಶೂರೆನ್ಸ್ ಎಲ್ಲ ಮಾಡಿದ ಕಾರಣ ಅದರ ಪ್ರೊಸೀಜರ್ ಪ್ರಕಾರನೇ ನಾವು ಅದನ್ನು ದಫನ ಮಾಡಬೇಕಾಯಿತು. ಹಾಗಾಗಿ ಆ ದಿವಸದಿಂದ ಟೆನ್ಷನ್ ತುಂಬಾ ಇತ್ತು. ನನಗಂತೂ ಒಮ್ಮೆ ನೋಡಿ ತುಂಬಾ ಟೆನ್ಷನ್ ಆಯಿತು. ಬಿದ್ದ ಕಡೆ ಒಮ್ಮೆ ಮಾತ್ರ ನಾನು ಹೋಗಿದ್ದೆ, ಯಾಕೆಂದರೆ ಜಾನ್ ಅವರು ಓಡಿ ಹೋಗಿ ನೀರೆಲ್ಲ ಹಾಕ್ತಿದ್ರು. ಆವಾಗ ನಾನು ಕೂಡ ಅವರ ಜೊತೆ ಹೋಗಿ ನೋಡಿ ಬಂದೆ. ಆಮೇಲೆ ನನಗೆ ನೋಡಲಿಕ್ಕೇ ಆಗಲಿಲ್ಲ.
ನಾನು ಹೋಗಲೇ ಇಲ್ಲ. ಆ ದಿವಸ ತುಂಬ ಜೋರು ಮಳೆ ಕೂಡ ಬರ್ತಿತ್ತು, ಗುಡುಗು ಮಿಂಚು ಎಲ್ಲ ಇತ್ತು. ಆದರೂ ಬೆಳಗ್ಗೆ ಸತ್ತು ಹೋದ ದನ ಒಂದು ನಾಲ್ಕೂವರೆ ಐದು ಗಂಟೆಗೆ ಗಂಟೆ ಹೊತ್ತಿಗೆ ಡಾಕ್ಟ್ರೆಲ್ಲ ಬಂದು ಆಮೇಲೆ ಅದನ್ನು ದಫನ ಮಾಡಿದೆವು. ನಮಗಂತೂ ತುಂಬಾ ಟೆನ್ಷನ್, ಆಮೇಲೆ ಯಾಕೆ ಹೀಗಾಯಿತು ಯಾಕೆ ಹೀಗಾಯಿತು ಅಂತೇಳಿ. ಹಾಗೆ ಸ್ವಲ್ಪ ಗ್ಯಾಪ್ ತಗೊಳ್ಳೋಣ ಅಂತೇಳಿ ಮತ್ತೆ ನಾವು ಬೇರೆ ದನವನ್ನು ತಗೊಂಡಿರಲಿಲ್ಲ. ಇವಾಗ ಆ ದನ ಸತ್ತು ಎರಡು ತಿಂಗಳಾಯಿತು. ಈ ದಿವಸ ನಾನು ನಿಮ್ಮ ಜೊತೆಗೆ ಹೇಳ್ತಾ ಇದ್ದೇನೆ. ತುಂಬಾ ಬೇಸರ ಕೂಡ ಆಗ್ತಾ ಇದೆ, ಹೇಳುವಾಗಲೇ ಕಣ್ಣಲ್ಲಿ ನೀರು ಬರ್ತಾ ಇದೆ. ಆದರೆ ಏನು ಮಾಡೋದು, ನಿಮಗೆ ಹೇಳಲೇಬೇಕಲ್ವ, ನಾನು ಹೇಳೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಜಾನ್ ಅವರು ಹೇಳಿದರು, ಹೇಳಬೇಕಲ್ಲ, ಇವತ್ತು ಹೊಸ ಸದಸ್ಯ ಕೂಡ ನಮ್ಮ ಮನೆಗೆ ಬಂದಿದ್ದಾರೆ, ಅದನ್ನು ತೋರಿಸೋದಿಲ್ವಾ, ತೋರಿಸಬೇಕಲ್ವಾ ಅಂತ ಅವರು ಹೇಳಿದ್ದು ಅವರು ಹೇಳಿದರು. ಹಾಗಾಗಿ ನಾನಿವತ್ತು ಹೇಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನಾವು ಹೊಸ ದನವನ್ನು ತಂದಿದ್ದೇವೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ ಹೇಗಿದೆ ಆ ದನ ಅಂತೇಳಿ. ಒಂದು ದುರಂತ ನಡೆದ ಕಾರಣ ನಮ್ಮ ಈ ಹುಲ್ಲೆಲ್ಲ ಹಾಗೇನೆ ಉಳಿಯಿತು, ತೋಟದಲ್ಲಿ ಕೂಡ ಹುಲ್ಲು ಹಾಗೇನೆ ಉಳಿ ಉಳಿಯಿತು. ಪ್ರತಿದಿನ ಹುಲ್ಲು ನೋಡುವಾಗ ನೆನಪಾಗ್ತಿತ್ತು. ಅದೇ ರೀತಿ ನಮ್ಮ ಕೆಲಸ ಕೂಡ ಡೈಲಿ ಒಂದು ರುಟೀನ್ ಆಗಿತ್ತು, ಹುಲ್ಲು ತರೋದು, ಹಾಲು ಕರೆಯೋದು, ಅದೆಲ್ಲ ಎರಡು ತಿಂಗಳಿಂದ ಸ್ಥಗಿತವಾಗಿತ್ತು. ಇವಾಗ ದನ ತಂದಿದ್ದೇವೆ, ಆದರೆ ಕರು ಹಾಕಲಿಕ್ಕೆ ಇನ್ನೂ ಕೂಡ ಒಂದು ಫಿಫ್ಟೀನ್ ಡೇಸ್ ಇದೆ. ಆಮೇಲೆ ಹಾಲು ಕರೆಯುವ ಕೆಲಸ ಸ್ಟಾರ್ಟ್ ಆಗ್ತದೆ, ನಮ್ಮ ರುಟೀನ್ ಸ್ಟಾರ್ಟ್ ಆಗ್ತದೆ. ಎರಡು ತಿಂಗಳು ನಾವು ಸ್ವಲ್ಪ ಗ್ಯಾಪ್ ತಗೊಂಡೆವು, ಯಾಕೆಂದರೆ ಆ ಟೆನ್ಷನ್ನಿಂದ ಸ್ವಲ್ಪ ಹೊರ ಬರಬೇಕಿತ್ತು. ಹಾಗಾಗಿ ನಾವು ಇಷ್ಟು ಸಮಯ ದನವನ್ನು ತಂದಿರಲಿಲ್ಲ. ಮತ್ತು ನಾವು ಹುಡುಕ್ತಾ ಇದ್ದೆವು, ನಮಗೆ ಬೇಕಾದಂಥ ಸರಿಯಾದ ದನ ಸಿಕ್ಕಿರಲಿಲ್ಲ. ಹಾಗೆ ಇವಾಗ ಸಿಕ್ಕಿದೆ, ಅದು ಇವತ್ತು ತಂದಿದ್ದಾರೆ. ಬನ್ನಿ ಇವಾಗ ಆ ದನವನ್ನು ನಿಮಗೆ ತೋರಿಸ್ತೇನೆ. ಇವಾಗ ಕರು ಮಾತ್ರ ಇದೆ. ನಾನು ಪ್ರತಿಯೊಂದು ಸಾರಿ ನಿಮಗೆ ಕರುವನ್ನು ಮಾತ್ರ ತೋರಿಸ್ತಿದ್ದೆ. ಆವಾಗಲೇ ನಿಮಗೆ ಡೌಟ್ ಬಂದಿರಬೇಕಿತ್ತು, ಯಾಕೆ ಇವರು ದನವನ್ನು ತೋರಿಸ್ತಿಲ್ಲ ಅಂತೇಳಿ. ಆದರೆ ಯಾರು ನನಗೆ ಕೇಳಿರಲಿಲ್ಲ. ಹಾಗೆ ಇವಾಗ ಕರು ಇದೆ. ಕರುವಿಗೆ ಇವಾಗ ನಾಲ್ಕು ತಿಂಗಳಾಗಿದೆ. ದನ ಸತ್ತು ಹೋದ ದಿನ ಒಂದು ವಾರ ಅದು ತುಂಬಾ ಬೊಬ್ಬೆ ಹಾಕ್ತಾ ಇತ್ತು. ಅಂದರೆ ಅದು ಒಬ್ಬಂಟಿ ಆಯಿತು, ಅನಾಥ ಆಯಿತು. ಹಾಗಾಗಿ ತುಂಬಾ ಕೂಗ್ತಾ ಇತ್ತು, ಬೆಳಗ್ಗಿಂದ ಸಂಜೆ ತನಕ ಕೂಗ್ತಾನೆ ಇತ್ತು. ಆಮೇಲೆ ಇವಾಗ ಅದಕ್ಕೆ ಅಭ್ಯಾಸ ಆಯಿತು, ಇವಾಗ ಚೆನ್ನಾಗಿದೆ. ಹಾಗೆ ಹಿಂಡಿಯೆಲ್ಲ ಇಟ್ಟು ಇವಾಗ ಚೆನ್ನಾಗಾಗಿದೆ. ಅದನ್ನು ನಾನು ನಿಮಗೆ ಪ್ರತಿ ಸಲ ತೋರಿಸ್ತಾ ಇದ್ದೆ. ಆದರೆ ದನದ ವಿಷಯ ನಾನು ಹೇಳ್ತಾನೇ ಇರಲಿಲ್ಲ. ಇವತ್ತು ಆ ದಿನ ಬಂತು, ಹೇಳಿದ್ದೇನೆ. ಇವಾಗ ನಾವು ಆ ಟೆನ್ಷನ್ನಿಂದ ಹೊರಬಂದಿದ್ದೇವೆ. ಅದೇ ರೀತಿ ಇವತ್ತಂತೂ ತುಂಬಾ ಖುಷಿಯಾಗ್ತಾ ಇದೆ. ಹೊಸ ದನ ನಮ್ಮ ಮನೆಗೆ ಬಂದಿದೆ, ಹೊಸ ಸದಸ್ಯ ನಮ್ಮ ಮನೆಗೆ ಆಯಿತು ಇವತ್ತು. ಹಾಗಾಗಿ ಇವತ್ತು ನಾನು ನಿಮಗೆ ತೋರಿಸ್ತೇನೆ ನಮ್ಮ ಹೊಸ ಸದಸ್ಯರನ್ನು. ನೋಡಿ, ನಮ್ಮ ಮನೆಯ ಹೊಸ ಸದಸ್ಯ. ಇದಕ್ಕೆ ನಾವು ಕಪಿಲು ಅಂತ ಹೆಸರಿಟ್ಟಿದ್ದೇವೆ. ಮೊದಲಿನ ಎರಡು ಮೂರು ದನಕ್ಕೆ ಕೂಡ ನಾವು ಸುಬ್ಬಿಂದಲೇ ಕರೀತಾ ಇದ್ದೆವು. ಆದರೆ ಆ ಹೆಸರೇ ಬೇಡ ಅಂತೇಳಿ ಈ ದನಕ್ಕೆ ಹೆಸರನ್ನು ಚೇಂಜ್ ಮಾಡಿದ್ದೇವೆ.
ಜಾನ್ ಖುಷಿಯಲ್ಲಿದ್ದಾರೆ.
ಹೌದಾ?
ಅಲ್ವೇ ಜಾನ್?
ಗೊತ್ತಿಲ್ಲ.
ದನ ಸಿಕ್ಕಿತು ಅಂತೇಳಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.